ನಮಸ್ಕಾರ ಎಲ್ಲ ರೈತರಿಗೆ. ಇವತ್ತು ಮೆಕ್ಕೆಜೋಳದಾಗ ನಮಗೆ ಕಸ ಎದ್ದದ. ಗೊಂಜಾಳದಾಗ ಬರೀ ಮುಳ್ಳು ಚಜ್ಜಿ ಅದ. ಕಸ ತೋರಿಸ್ತೀನಿ ನಿಮಗೆ. ಗೊಂಜಾಳದಾಗ ಎಷ್ಟು ಎದ್ದದ ಮುಳ್ಳು ಚಜ್ಜಿ ಅಂತ ನೀವು ನೋಡ್ತಿರ್ಬೇಕು. ಗೊಂಜಾಳ ಕಾಣವಲ್ತು ಕರೆ ಅದೇ ಕಾಣತ್ತದ ಬರೀ. ಇವತ್ತು ಅದೇ ಕಸ ಕಿತ್ತು ನಡ್ದದ. ಈ ಥರ ಆದ್ರಿಪ್ಪ ಕಸ ನೋಡ್ತಿರ್ಬೇಕು. 15 ದಿನದ ಮೆಕ್ಕೆಜೋಳ ಅದ, ಆದ್ರೆ ಈ ಥರ ಕಸ ಬಂದದ. ಇಷ್ಟು ಎತ್ತರ ಅದ ಕಸ, ಅದೇ ನಡೆದದ. ಮುಳ್ಳು ಚಜ್ಜಿನೂ ಕಾಣಕ್ಕೆ ಮೆಕ್ಕೆಜೋಳ ಹಂಗೆ ಅದ, ಗೊಂಜಾಳ ಹಂಗೆ. ಅದು ಎಷ್ಟು ಗಿಡ ಕಿತ್ತಿನೂ ಗೊತ್ತಿಲ್ಲ ನಾನು. ಹೊಟ್ಟೆ ಅಂತೂ ಭಾಳ ಹಸ್ತದ ನಮಗೆ. ಮುಂಜಾನೆ ಸುಟ್ಟು ಏನು ನಾಷ್ಟ ಇಲ್ಲ, ಊಟ ಇಲ್ಲ. ಅದಕ್ಕೆ ಊಟ ಮಾಡಕ್ಕೆ ಹೋಗುಮ್ ನೋಡ್ರಿ. ಇವತ್ತು ಮನ್ಯಾಗ ಬುತ್ತಿಯಾಗ ಏನು ಕಟ್ಟ್ಯಾರ ಗೊತ್ತಿಲ್ಲ, ನೋಡ್ಬೇಕು. ಹೊಟ್ಟೆ ಅಂತೂ ಭಾಳ ಹಸ್ತದ. ಬುತ್ತಿ ಮಾತ್ರ ಇವತ್ತು ಗಿಡಕ್ಕೆ ಹಾಕೀನಿ. ಯಾಕಂದ್ರೆ ಇಲ್ಲಿ ನಾಯಿ ಭಾಳ ಅದಾವು, ತಳಗಿಟ್ರೆ ನಾಯಿ ಒಯ್ತಾವು. ಅದಕ್ಕೋಸ್ಕರ ನಾವು ಗಿಡಕ್ಕೆ ಹಾಕೀನಿ. ಇದು ಫಸ್ಟ್ ವಿಡಿಯೋ ಅದು ನಂದು. ಒಂದು ರೈತನ ಮಗ ಆಗಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಎಷ್ಟು ಸಪೋರ್ಟ್ ಮಾಡ್ತೀರೋ ಗೊತ್ತಿಲ್ಲ, ಆಟೇ ಆಶೀರ್ವಾದ ಕೊಡ್ಬೇಕಂತ ಹೇಳ್ತೀನಿ ನಾನು. ಹೊಟ್ಟೆ ಅಂತೂ ಭಾಳ ಹಸ್ತದ. ಬುತ್ತಿ ಬಿಚ್ಚ ಬುತ್ತಿಯಾಗ ಏನು ಕಟ್ಟ್ಯಾರೋ ಗೊತ್ತಿಲ್ಲ, ನೋಡುಮ್. ಗೊತ್ತಿಲ್ಲ, ನೋಡುಮ್ಮ. ಸಾರದ ವಿಡಿಯೋ ಹೆಂಗೆ ಅನ್ನಿಸ್ತು ಗೊತ್ತಿಲ್ಲ ಎಲ್ಲರೂ.